ಸೇಫಾಗಿ ನಾನು ನನ್ನ ಚಾರ್ಲಿ ಫಾರೆಸ್ಟ್ ಲಿಮಿಟ್ನ ದಾಟಿ ಹೊರಗಡೆ ಹೋಗ್ತಾ ಇದೀವಿ. ಇವಾಗ ತಾನೇ ಹುಲಿ ಇದೆ ಎಚ್ಚರಿಕೆನ ಬೋರ್ಡ್ ನೋಡ್ಕೊಂಡು ಬೈದಲ್ಲೇ ಬರ್ತಾ ಇದೀನಿ. ಸಡನ್ನಾಗಿ ಹಿಂಗೆ ಎಂಟ್ರಿ ಕೊಟ್ಬಿಟ್ಟ ತಕ್ಷಣ ಬಾಯಿಗೆ ಬಂದ್ಬಿಡ್ತು ಬೋಬೋಣ. ಭೀಮನಕೊಲ್ಲಿ ಶ್ರೀ ಮಲೆಮಹದೇಶ್ವರ ಸನ್ನಿಧಿಗೆ ಯಾರ್ಯಾರೆಲ್ಲ ಬಂದಿದ್ದೀರಾ ಮಿಸ್ ಮಾಡದೆ ಒಂದ್ಸಲಿ ಉಗೆ ಮಾದಪ್ಪ ಅನ್ಬಿಡ್ರಪ್ಪ. ಈ ತಾಲೂಕನಾಗಿ ನಾನೇ ಭೀಮನಕೊಲ್ಲಿಗೆ ಒಂದ್ಸಲಿ ಹೋಗಕ್ಕಾಗಿಲ್ಲ. ಕಾಡಲ್ಲಿ ಬೆಟ್ಟದ ಮೇಲೆ ಈ ತರ ವಾಚ್ ಟವರ್ ಅಲ್ಲಿ ಕುತ್ಕೊಂಡು ಕಾಡ್ ಕಾಯೋ ಕೆಲಸ ಇದ್ರೆ ನೀವು ಹೋಗ್ತೀರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಈ ತರ ಎಲ್ಲ ಸಡನ್ ಸರ್ಪ್ರೈಸ್ಗಳೆಲ್ಲ ಬರ್ತಾ ಇರುತ್ತೆ. ನಮ್ಮ ಹುಷಾರ್ಲಿ ನಮ್ಮ ಕಂಟ್ರೋಲ್ ಗಾಡಿಗಳಿಲ್ಲ ಅಂತಂದ್ರೆ ಸೊ ಅವಕ್ಕೂ ತೊಂದರೆ ನಮಗೂ ತೊಂದರೆ. ಪ್ರಾಣಿಗಳಿಗಿಂತ ಮನುಷ್ಯನಿಗೆ ದೇವರು ಸ್ವಲ್ಪ ಜಾಸ್ತಿ ಬುದ್ಧಿ ಕೊಟ್ಟವನೆ. ಆ ಬುದ್ಧಿನ ಉಪಯೋಗಿಸ್ಕೊಂಡು ನಾವು ಜೋಪಾನವಾಗಿ ಹೋಗ್ಬೇಕು. ಆ ದನಗಳೇನ್ ರೋಡಿಗೆ ಬರಲ್ಲ, ಈ ಹೊಡ್ಕೊಂಡು ಹೋಗಕ್ಕೆ ಬರ್ತಾರೆ ನೋಡಿ ಸಂಜೆ ಟೈಮಲ್ಲಿ, ಅವರೇನೆ ಕರೆಕ್ಟಾಗಿ ಹೊಡಿಯಲ್ಲ ನೋಡಿ. ಫಾರೆಸ್ಟ್ ಚೆಕ್ ಪೋಸ್ಟ್ ಎಲ್ಲ ದಾಟಿದ್ಮೇಲೆ ಈ ಊರು ಸಿಗುತ್ತೆ. ಈ ಊರ ಹೆಸರು ನೋಡಿ ಮೂರ್ ಬಾಂತ್ ಅಂತೆ. ಅಪ್ ಅಂಡ್ ಡೌನ್ 156 ಕಿಲೋಮೀಟರ್ distance ಇದೆ. ನನ್ನ EV scooter full ಚಾರ್ಜ್ಗೆ 135 ಕಿಲೋಮೀಟರ್ ಅಷ್ಟೇ ರೇಂಜ್ ಕೊಡೋದು. ಚಾರ್ಜಿಂಗ್ ಸಾಲಲ್ಲ ರೇಂಜ್ ಸಾಲಲ್ಲ ಅಂತ ಗೊತ್ತಿದ್ರು ಈ RVಗೂ ಚಾರ್ಲಿಗೂ ಒಂಥರ ಬಂಡ್ ಧೈರ್ಯ. ಅದನ್ನು ಫಾರೆಸ್ಟ್ ಗಾಡಿ ಎತ್ಕೊಂಡ್ ಬಂದಿದ್ದೀನಿ. Mysore ಇಂದ ಈ n begur ಅನ್ನೋ ಜಾಗಕ್ಕೆ ಬರುವಾಗೇನೋ ಸೂಪರ್ ಆಗಿ ಬಂದ್ಬಿಟ್ಟೆ. ಹೋಗುವಾಗ 78 ಕಿಲೋಮೀಟರ್ ಬೇಕು. ರೇಂಜ್ ಮಾತ್ರ ಗಾಡೀಲಿ 65 ಕಿಲೋಮೀಟರ್ ಇದೆ ನಾರ್ಮಲ್ ಮೋಡಲ್ಲಿ. ಸೊ ಹೆಂಗೆಲ್ಲ ರೈಡ್ ಮಾಡ್ತೀನಿ, ಜರ್ನಿ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಬನ್ನಿ, ಜೈ ಶ್ರೀರಾಮ್ ಅಂತ ಶುರು ಮಾಡ್ಬಿಡುವ ನಮ್ಮ ರೈಡ್ನ. ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, ಟ್ರಾವೆಲ್ ಫುಡ್ ಇನ್ ಕನ್ನಡ ಅಂತ. ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬಿಡಿ. ಫೇಸ್ಬುಕ್ ಅಲ್ಲಿ ನಿಮ್ಮ ಸಪೋರ್ಟ್ ತುಂಬಾ ಇದೆ. ಸೊ ನೀವೇನಾದ್ರು ಫೇಸ್ಬುಕ್ ಅಲ್ಲಿ ವಿಡಿಯೋ ನೋಡ್ತಿದ್ದೆ, ದಯವಿಟ್ಟು ಒಂದು 30 ಸೆಕೆಂಡ್ ಟೈಮ್ ತಗೊಂಡು ಯೂಟ್ಯೂಬಲ್ಲಿ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ನನಗೆ ಸಖತ್ ಹೆಲ್ಪ್ ಆಗುತ್ತೆ. ಈಕೋ ಮೋಡಲ್ಲಿ 78 ಕಿಲೋಮೀಟರ್ ಹೋಗುತ್ತೆ ಅಂತ ತೋರಿಸ್ತಾ ಇದೆ. ಆದರೆ ಈ ಓಲಾ ಸ್ಕೂಟರ್ಲಿ ಈಕೋ ಮೋಡ್ ಅನ್ನೋದು ಆಟೋ ಕಂಟ್ರೋಲ್ ಲೆಕ್ಕಕ್ಕಿಲ್ಲ, ಒಂಥರ ಕಣ್ಣೋರ್ಸಕ್ಕೆ ಮಾತ್ರ ಕೊಟ್ಟಿರೋದು. ಏನಿದ್ರು ನಾರ್ಮಲ್ ಅಲ್ಲಿ ಏನು ರೇಂಜ್ ತೋರಿಸುತ್ತೆ, ಆ ರೇಂಜ್ ಮಾತ್ರ ಬರೋದು ಒಂದು 50 ಕಿಲೋಮೀಟರ್ ಅವರೇಜ್ ಸ್ಪೀಡಲ್ಲಿ ಹೋದ್ರೆ. ಇವಾಗ ಏನು ಈ ಜಾಗ ನೋಡ್ತಾ ಇದ್ರ, ಇದು ಕಾಡು ಮತ್ತೆ ಊರು ಎಲ್ಲ ಒಟ್ಟಿಗೆ ಸೇರ್ಕೊಂಡಿರೋಂಥ ಜಾಗ. hd kote ಹತ್ರ ಬರುವ n begur ಅಂತ. ಸೊ hd kote hand post ಇಂದ ಸುಮಾರು ಒಂದು 22ರಿಂದ 23 ಕಿಲೋಮೀಟರ್ ಆಗುತ್ತೆ. ಈ ಊರಿನ ಸುತ್ತಮುತ್ತ ದಟ್ಟವಾದ ಕಾಡು, ಜೊತೆಗೆ Bandipura tiger reserve forest area. ಈ ತರ ಒಂದು ಜಾಗದಲ್ಲಿ EV scooter ಅಲ್ಲಿ ಚಾರ್ಜ್ ಕಡಿಮೆ ಇಟ್ಕೊಂಡು ಗಾಡಿನ ರೈಡ್ ಮಾಡೋದೇ ಒಂದು ಮಜಾ, ಒಂಥರ ಕ್ರೇಜಿ ಆಗಿರುತ್ತಲ್ವಾ. ಆಯ್ತು RV, ನೀನ್ ಯಾಕೆ ಅಲ್ಲಿವರೆಗೂ ಹೋಗಿದ್ಯಾ Mysore ಇಂದ ಅಂತ ನೀವು ಕೇಳಿದ್ರೆ, ಕೆಲಸ ಗುರು, ಕೆಲಸದ ಮೇಲೆ ಹೊಟ್ಟೆಪಾಡು, ಹಾಗಾಗಿ ಹೋಗಿನಿ. ನೋಡಿ ಹಿಂಗೆ ಸಡನ್ ಆಗಿ ಸರ್ಪ್ರೈಸ್ ಕೊಟ್ಬಿಟ್ಟು ಇವಾಗ ತಾನೇ ಬೋರ್ಡ್ ನೋಡ್ಕೊಂಬಂದೆ ಹುಲಿ ಇದೆ ಎಚ್ಚರಿಕೆ ಅಂತ. ಇಲ್ಲಿ ನೋಡಿದೆ ಇದು ಸಡನ್ ಆಗಿ ಬಂದಿದ್ದು ನೋಡಿ ಗಾಬರಿ ಆಗ್ಬಿಟ್ಟೆ ನಾನು ಒಂದು ಸೆಕೆಂಡು.
ಬ್ರೈಟ್ನೆಸ್ ಕಡಿಮೆ ಮಾಡಿದ್ಮೇಲೆ ಡಿಸ್ಪ್ಲೇ ಆನ್ ಆಗೈತೆ ಇಲ್ಲೋ ಅನ್ನೋ ರೇಂಜಿಗೆ ಕಾಣಿಸ್ತೈತೆ. ಸೊ ಪರವಾಗಿಲ್ಲ, ರೇಂಜ್ ಉಳ್ಕೋಬೇಕು, ಇಲ್ಲ ಅಂತಂದರೆ ಮನೆಗೆ ಹೋಗಿ ಸಖತ್ ಕಷ್ಟ ಆಗ್ಬಿಡುತ್ತೆ. ಮೊದಲು ಈ ಫಾರೆಸ್ಟ್ ಎಲ್ಲ ದಾಟ್ಕೊಂಡು ಹೋಗಬೇಕು. ಫಾರೆಸ್ಟ್ ಸ್ಟಾರ್ಟ್ ಆಗೋಂಥ ಜಾಗ. ಸೊ ಸದ್ಯಕ್ಕೆ ನಾನು ಇವಾಗ ಸಿಟಿ ಕಡೆ ಹೋಗೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ನೋಡವ, ಸೇಫಾಗಿ ಹೋಗಬೇಕು. ಆ ಚಾಲೆಂಜನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತೀನಿ ಅಂತಲೇ ಈ ವಿಡಿಯೋ. ಸೊ ಬನ್ನಿ, ಜಾಯ್ನ್ ಆಗಿ ನೋಡವ. ಈ ಸಾಹಸಗಳು ಅವಾಗವಾಗ ನಾವು ಮಾಡ್ತಾ ಇರ್ತೀವಿ.
hd kote Saragur ತಾಲೂಕಲ್ಲಿ ಶ್ರೀ ಕ್ಷೇತ್ರ ಭೀಮನಕೊಲ್ಲಿ ಮಹದೇಶ್ವರ ದೇವಸ್ಥಾನ ಸಖತ್ ಫೇಮಸ್ ಗುರು. ನಾನು ಈ ತಾಲೂಕನಾಗಿ ಒಂದ್ಸಲಿನೂ ಈ ಗೇಟ್ ಹತ್ರಕ್ಕೂ ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ಕೆಲಸದ ಮೇಲೆ ಬಂದಾಗ ಬಂದಿದ್ದು. ಸೊ ಈ ಊರ ಹೆಸರು ನೋಡಿ ಮೂರ್ ಬಂದಂತ. ಇನ್ನೂ ಒಳಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಬೋರ್ಡ್ ಇದೆ ಅಲ್ಲಿ. ಈ ಊರ ಹೆಸರು ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ, ಮೂರ್ ಬಂದಂತ. ನಾನು ಈ ಏರಿಯಾದವನಾಗಿರೋದ್ರಿಂದ ಸೊ ಈ ಊರ ಹೆಸರು ನಮ್ಗೆ ಗೊತ್ತು. ಸೊ ನೀವು ಕೇಳ್ಬೇಕಾದ್ರೆ ಒಂಥರ ಹೊಸ್ದಾಗಿರುತ್ತೆ ಅಲ್ವಾ.
HD Kote taluk, Saragur taluk ಏನಾರು ಈ ವಿಡಿಯೋ ನೋಡ್ತಿದ್ರೆ ಏನ್ ಗುರು ನೀನು ಸರ್ಗೂರಲ್ಲಿ ಇತ್ಕೊಂಡು ಭೀಮನಕೊಲ್ಲಿ ದೇವಸ್ಥಾನ ನೋಡಿಲ್ವಾ ಅಂತಂದ್ರೆ ಏನ್ ಮಾಡ್ತೀರಾ, ಹೆಸರೆಲ್ಲ ಕೇಳ್ತಿದ್ವಿ, ಆದ್ರೆ ಬಂದು ನೋಡಕ್ಕೆಲ್ಲ ಆಗಿರಲಿಲ್ಲ. ನೀವು ನಂಬುದ್ರೆ ನಂಬಿ ಬಿಟ್ರೆ ಬಿಡಿ. ನಾನು ಎಷ್ಟು ದಿವಸ ಸರ್ಗೂರಲ್ಲಿದ್ದೆ ಅಷ್ಟು ದಿವಸ ಬೀಚ್ನಲ್ಲಿ ಡ್ಯಾಮ್ನೇ ನೋಡಿರ್ಲಿಲ್ಲ ನಾನು. ಹೌದು, ಬೀಚ್ನಲ್ಲಿ ಡ್ಯಾಮೇ ನೋಡಿರಲಿಲ್ಲ. ಇನ್ನು ಅಲ್ಲಿಂದ ಇನ್ನೂ ಮುಂದೆ ಇರೋ ಈ ದೇವಸ್ಥಾನಕ್ಕೆ ಎಲ್ಲಿ ಬರೋದು ಎಲ್ಲ ಅವಾಗ ಭಯಂಕರ ಸ್ಟ್ರಗಲ್ ಟೈಮ್ ಗುರು, ಹೊಟ್ಟೆ ತುಂಬಿಸ್ಕೊಳ್ಳೋದು ದೊಡ್ಡ ವಿಷಯ ಇತ್ತು. ಅಂಥದ್ರಲ್ಲಿ ಇಲ್ಲೆಲ್ಲ ಬರೋದೆಲ್ಲ ಚಾನ್ಸ್ ಇರಲಿಲ್ಲ ಬಿಡಿ. ಬೀಚ್ನಳ್ಳಿ ಡ್ಯಾಮ್ ಅಂತಂದ್ರೆ ಕಬಿನಿ ಡ್ಯಾಮ್ನ ಹೇಳೋದು, ಈ ಲೋಕಲೆಲ್ಲ ಬೀಚ್ನಳ್ಳಿ ಡ್ಯಾಮ್ ಅಂತ ಹೇಳ್ತೀವಿ. ಈ ಕೃಷಿ ಭೂಮಿ ಎಲ್ಲ ಫಾರೆಸ್ಟ್ ಪಕ್ಕದಲ್ಲೇ ಇರೋದ್ರಿಂದ ನೋಡಿ ಬೆಳೆಗಳನ್ನೆಲ್ಲ ಆನೆಗಳಿಂದ ಕಾಪಾಡಕ್ಕೆ ಸೊ ರೈತರುಗಳೆಲ್ಲ ಅಲ್ಲೇ ಮಲ್ಕೊಂಡ್ಬಿಡ್ತಾರೆ. ಆನೆಗಳೇನಾದ್ರು ಬಂತು ಅಂದ್ರೆ ಶಬ್ದ ಮಾಡೋ ಇಲ್ಲ ಪಟಾಕಿಗಳನ್ನ ಓಡಿಸಿ ಓಡಿಸ್ತಾರೆ. ಕಾಡಂಚಿನ ಪ್ರದೇಶಗಳಲ್ಲಿ ಇದ್ಮೇಲೆ ಈ ಸಂಘರ್ಷಗಳೆಲ್ಲ ಇದ್ದೇ ಇರುತ್ತೆ. Bandipura tiger reserve forest limit ಇಂದ ಸೊ ಈ ಚೆಕ್ ಪೋಸ್ಟ್ ದಾಟಿದ ತಕ್ಷಣ ಆಚೆ ಬಂದಾಯ್ತು. ಮುಂದೆ ಕಾಣಿಸ್ತಾ ಇದೆ ನೋಡಿ ರೈಟ್ ಸೈಡಲ್ಲಿ ಕಾಡು ಬೆಟ್ಟ, ಅದ್ರ ಮೇಲೆ ಒಂದು ವಾಚ್ ಟವರ್. ಅಲ್ಲಿ ಕುತ್ಕೊಂಡು ಒಂದ್ ಸ್ವಲ್ಪ ದಿವಸ ಕಾಡು ಕಾಯ್ಬೇಕು ಅಂತಂದ್ರೆ ಆರಾಮಾಗಿ ಹೋಗಿ ಕುತ್ಕೊಂಡ್ಬಿಡ್ತೀನಿ ಗುರು. ಒಂದಷ್ಟು ದಿನ ಸಿಟಿ ಜಂಜಾಟ ಎಲ್ಲ ಬಿಟ್ಬಿಟ್ಟು ಸೊ ಕಾಯ್ತಾ ಕುತ್ಕೊಬಿಡೋದು. ಪರ್ಮನೆಂಟ್ ಆಗಿರ್ತೀನಿ ಅಂದ್ರೆ ಖಂಡಿತ ಇರೋಕ್ಕಾಗಲ್ಲ. ಸೊ ನೀವಿರ್ತೀರಾ ಅಂತ ಮಿಸ್ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಏನಕ್ಕಂದ್ರೆ ಜವಾಬ್ದಾರಿಗಳು ತುಂಬಾವೆ. Kabini dam back water storage ಕಾಣಿಸ್ತಾ ಇದೆ. ಸೊ ಬನ್ನಿ ಡ್ಯಾಮ್ನೇ ತೋರಿಸ್ತೀನಿ. ಮುಂದೆ ಏನು ಗೇಟ್ ಕಾಣಿಸ್ತಾ ಇದೆ, ಇದನ್ನೇ ಕಬಿನಿ ಡ್ಯಾಮು. ಇದು ನೀವು n begur ಕಡೆಯಿಂದ ಬರ್ಬೇಕಾದ್ರೆ ಗೇಟ್ ಕಾಣಿಸುತ್ತೆ, ಇನ್ನೊಂದು ಗೇಟು ಆ ಕಡೆಯಿಂದ ಎಂಟ್ರಿಯಿಂದ ಕಾಣಿಸುತ್ತೆ. ಸೊ ಒಳಗಡೆ ಎಲ್ಲ ಎಂಟ್ರಿ ಇಲ್ಲ, ಇಲ್ಲಿ ನಮಗೆಲ್ಲ ಎಂಟ್ರಿ ಇಲ್ಲ. ಆದರೆ ವಾಟರ್ನೇ ಎಂಟ್ರಿ ಆಗೋ ಜಾಗ ತೋರಿಸ್ತೀನಿ. ಅಂದರೆ ವಾಟರ್ ಗೇಟ್ಗಳೆಲ್ಲ ಓಪನ್ ಆಗುತ್ತಲ್ಲ, ಆ ಜಾಗನೇ ತೋರಿಸ್ತೀನಿ ಬನ್ನಿ. ನೋಡಿ ಕಾಣಿಸ್ತಾ ಇದೆಯಾ? ಡ್ಯಾಮ್ ಏನಾರ ತುಂಬ್ಕೊಂಡ್ರೆ ಇಲ್ಲ ಅಂತ ತಮಿಳ್ನಾಡಿಗೆ ನೀರು ಬಿಡಬೇಕು ಅಂದ್ರೆ ಆ ಗೇಟ್ಗಳೇ ಓಪನ್ ಮಾಡೋದು. ಈ ಸಲ ಬರೀ ಮಳೆ ಜಾಸ್ತಿ ಆಗಿಲ್ಲ, ಡ್ಯಾಮ್ಗಳು ತುಂಬಿಲ್ಲ. ಸೊ ಅದೇನೇನು ಕತೆ ಆಗುತ್ತೆ ಈ ಬೇಸಿಗೆಲಿ ಅಂತ ಗೊತ್ತಿಲ್ಲ. ರೈತರು ಬೆಳೆಗೆ ಮತ್ತೆ ಎಲ್ಲ ಜೀವಿಗಳಿಗೆ ಕುಡಿಯಕ್ಕೆ ನೀರು ಹಾಕ್ಬಿಟ್ರೆ ಸಾಕು ಈ ಸಲ. Mysore ಮಾನಂದವಾಡಿ ರೋಡ್ಗೆ ಜಾಯ್ನ್ ಆಗಾಯ್ತು. ಗಾಡೀಲಿ ರೇಂಜ್ ಬಂದು ಒಂದು 43 ಕಿಲೋಮೀಟ್ರ್ ಇದೆ. ಸೊ ಇಷ್ಟರಲ್ಲಂತೂ 100% ನಾನು Mysore ಗಂತೂ ರೀಚ್ ಆಗೋಕ್ಕಾಗಲ್ಲ. ಹ್ಯಾಂಡ್ ಪೋಸ್ಟಲ್ಲಿ ಯಾವುದೋ ಅಫಿಷಿಯಲ್ ಪಬ್ಲಿಕ್ ಚಾರ್ಜರ್ಗಳು ಯಾವುದೂ ಇಲ್ಲ. ಹ್ಯಾಂಡ್ ಪೋಸ್ಟಲ್ಲಿ ತುಂಬ ಶಾಪ್ಗಳಿದೆ, ಯಾರನ್ನಾರು ರಿಕ್ವೆಸ್ಟ್ ಮಾಡಿಬಿಟ್ಟು ಸ್ವಲ್ಪ ಚಾರ್ಜ್ ಹಾಕೋಬಿಡವ. ಸೊ ಏನು ಪ್ಲಾನಿಂಗ್ ಇಲ್ಲದೆ ಹೆಂಗುರು ಗಾಡಿ ಎತ್ಕೊಂಬಂದೆ ಅಂತಂದರೆ ಮುಂದೆ ಹೇಳ್ತೀನಿ ನಾನು. ಬ್ಯಾಟ್ರಿ ಗಾಡಿ ಕಷ್ಟ, ಬ್ಯಾಟ್ರಿ ಶಾಪ್ ಅವ್ರಿಗೆ ತಾನೇ ಗೊತ್ತು. ಹಾಗಾಗಿ ಹ್ಯಾಂಡ್ ಪೋಸ್ಟಲ್ಲಿ hd kote hand ಪೋಸ್ಟಲ್ಲಿ ಒಂದು ಬ್ಯಾಟ್ರಿ ಶಾಪಲ್ಲೇ ಚಾರ್ಜ್ ಹಾಕೋಬಿಟ್ಟಿದ್ದೀನಿ. ಇಲ್ಲಿ ಬಂದು ಚಾರ್ಜಿಂಗ್ ಹಾಕೊಳ್ಳೋಕೆ ಇವ್ರ ಹತ್ರ ಕೇಳಕ್ಕೆ ಬಂದ ತಕ್ಷಣ ಒಂದು ಶಾಕಿಂಗ್ ವಿಷಯ ನನ್ನ ವಾಯ್ಸ್ ನನಗೆ ಕೇಳಿಸ್ತಾ ಇತ್ತು. ಏನಪ್ಪ ಅಂತಂದರೆ ಅವ್ರ ಮೊಬೈಲಲ್ಲಿ ನನ್ನ ವಿಡಿಯೋನೇ ನೋಡ್ತಾ ಇದ್ರು. ನಾನು ನೋಡ್ಬಿಟ್ಟು ಭಯಂಕರ ಶಾಕ್ ಆಗ್ಬಿಟ್ರು, ನನಗೂ ಶಾಕ್ ಆಗೋಯ್ತು. ಎಂತ ಕೋಇನ್ಸಿಡೆನ್ಸ್ ಅಲ್ವಾ? ಆರ್ವಿನೂ ಚಾರ್ಲಿನೂ ಜನಗಳು ಸ್ವಲ್ಪ ಇವಾಗ ಗುರುತಿಸ್ತವ್ರೆ ಅಂತ ಅನಿಸ್ತಾ ಐತೆ. ಇವಾಗ ಒಂದ್ ಚೂರು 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 41 ಕಿಲೋಮೀಟರ್ ರೇಂಜ್ ಇದ್ದಾಗ ಚಾರ್ಜ್ ಹಾಕಿದ್ದು ಇವಾಗ 60 ಕಿಲೋಮೀಟರ್ ಆಗಿದೆ. ಇಲ್ಲಿಂದ ನಮ್ಮ Mysore ನ ಮನೆಗೆ ಹೋಗಕ್ಕೆ 50 ಕಿಲೋಮೀಟರ್ ಆಗುತ್ತೆ. ಬನ್ನಿ ನುಗ್ಬಿಡವ, ನೀವು ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕಾಗತ್ತಷ್ಟೇ. ಸೊ ಇಲ್ಲಿ ಚಾರ್ಜಿಂಗ್ ವೆಯ್ಟ್ ಮಾಡೋ ಬದಲು ನಿಧಾನಕ್ಕೆ ಗಾಡಿಲೇ ಹೋಗ್ಬಿಡವ. ಕತ್ಲೇನೂ ಆಗ್ತಾ ಇದೆ, ಸಂಜೆ 6 ಗಂಟೆ ಆಯ್ತಾ ಬಂತು. ನೀವೇನಾದರೂ Mysore ಟು ಮಾನಂದವಾಡಿ ರೋಡು, ಕೋಟೆ ರೋಡ್ ಏನಿದೆ ಅಲ್ಲೇನಾದ್ರು ನೀವು ಟ್ರಾವೆಲ್ ಮಾಡ್ತಾ ಇತ್ತು ಅಂದರೆ ಸಂಜೆ ಟೈಮ್ ಇರ್ಬೋದು, ಬೆಳಗ್ಗೆ ಟೈಮ್ ಇರ್ಬೋದು, ಈ ಥರ ಮಧ್ಯ ಮಧ್ಯ ನಿಮಗೆ ಹಸುಗಳು ಹೆಜ್ಜೆಜ್ಜೆಗೂ ಸಿಗ್ತಾ ಇರ್ತವೆ. ಹಸುಗಳು, ಕುರಿಗಳು ಎಲ್ಲ ತುಂಬ ಹುಷಾರಾಗಿ ಬರಬೇಕು. ನೋಡಿ, ಇಲ್ಲಿ ರೋಡ್ ಪಕ್ಕದಲ್ಲಿ ಅಷ್ಟು ಜಾಗ ಇದ್ರು ಟಾರ್ ರೋಡ್ ಮೇಲೆ ಬೇಕಾಬಿಟ್ಟು ದನಗಳೆಲ್ಲ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಹತ್ರ ಎಲ್ಲ ನೀವೆಲ್ಲ ಕೇಳೋಕ್ಕೆಲ್ಲ ಆಗೋದೇ ಇಲ್ಲ. ಸೊ ನಮ್ಮ ಹುಷಾರಲ್ಲಿ ನಾವು ಇರ್ಬೇಕಷ್ಟೇ. ಈ ಥರ ಎಲ್ಲ ಸಡನ್ ಸರ್ಪ್ರೈಸ್ಗಳೆಲ್ಲ ಬರ್ತಾ ಇರುತ್ತೆ. ನಮ್ಮ ಹುಷಾರಲ್ಲಿ ನಮ್ಮ ಕಂಟ್ರೋಲ್ ಗಾಡಿಗಳಿಲ್ಲ ಅಂತಂದ್ರೆ ಸೊ ಅವಕ್ಕೂ ತೊಂದರೆ, ನಮಗೂ ತೊಂದರೆ. ಪ್ರಾಣಿಗಳಿಗಿಂತ ಮನುಷ್ಯನಿಗೆ ದೇವರು ಸ್ವಲ್ಪ ಜಾಸ್ತಿ ಬುದ್ಧಿ ಕೊಟ್ಟವನೆ. ಆ ಬುದ್ಧಿನ ಉಪಯೋಗಿಸ್ಕೊಂಡು ನಾವು ಜೋಪಾನವಾಗಿ ಹೋಗ್ಬೇಕು. ಆ ದನಗಳೇನು ರೋಡಿಗೆ ಬರಲ್ಲ, ಈ ಹೊಡ್ಕೊಂಡು ಹೋಗಕ್ಕೆ ಬರ್ತಾರೆ ನೋಡಿ ಸಂಜೆ ಟೈಮಲ್ಲಿ, ಅವರೇನೆ ಕರೆಕ್ಟಾಗಿ ಹೊಡಿಯಲ್ಲ ನೋಡಿ, ರೋಡ್ ಮೇಲೆ ಬಿಟ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಆಕ್ಸಿಡೆಂಟ್ಗಳಾಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸೊ ಈ ರೋಡಲ್ಲಿ ಏನಾದ್ರು ನೀವು ಹೊಸದಾಗಿ ಏನಾದ್ರು ಟ್ರಾವೆಲ್ ಮಾಡ್ತಿದ್ರೆ ದಯವಿಟ್ಟು ಹುಷಾರಾಗಿ ಹೋಗಿ. ಅದನ್ನು ಪರ್ಟಿಕ್ಯುಲರ್ ಆಗಿ ಬೆಳಗ್ಗೆ ಟೈಮು, ಸಂಜೆ ಟೈಮು ಸೊ ತುಂಬ ಹುಷಾರಾಗಿ ಹೋಗ್ಬೇಕು. ಇಲ್ಲ ಅಂತಂದರೆ ಏನಾರು ಎಡವಟ್ಗಳಾಗೋಕ್ಕೆ ಚಾನ್ಸ್ಗಳು ಜಾಸ್ತಿ ಇರುತ್ತೆ. RV ಎಲ್ಲ ಕಥೆನೂ ಹೇಳ್ತಾ ಇದೆಯಾ, ಏನು ಪ್ಲಾನಿಂಗ್ ಇಲ್ಲ, ಇಷ್ಟು ದೂರ ಗಾಡಿ ನಂಗೆ ಎತ್ಕೊಂಬಂದೆ ಅಂತ ಹೇಳಲೇ ಇಲ್ವಲ್ಲ ಅಂತಂದರೆ ಪ್ಲಾನಿಂಗ್ ಎಲ್ಲ ಇತ್ತು. Mysore ಇಂದ ಬರ್ಬೇಕಾದ್ರೆ ಫುಲ್ ಚಾರ್ಜಿಂಗ್ ಮಾಡ್ಕೊ ಬಂದಿದ್ದೆ, ಹೋಗ್ಬೇಕಾದ್ರೆ ಸ್ವಲ್ಪ ಚಾರ್ಜಿಂಗ್ ಮಾಡ್ಕೋಬೇಕು ಅಂತ ಗೊತ್ತಿತ್ತು. ಸೊ ನಾನು ಎಲ್ಲಿ ಕೆಲಸ ಮಾಡೋಕ್ಕೆ ಹೋಗಿದ್ದೆ ಆ ಜಾಗದಲ್ಲಿ 1 ಅವರ್ 2 ಅವರ್ ನಾನು ಅಲ್ಲೇ ಇರಬೇಕಾಗಿತ್ತು ಕೆಲಸಕ್ಕೋಸ್ಕರ. ಸೊ ಅಲ್ಲೇ ಒಂದು 1 ಅವರ್ ಚಾರ್ಜ್ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ರಿಟರ್ನ್ ಬಂದ್ಬಿಡೋಣ ಅಂತ ಅನ್ಕೊಂಡೆ. ಚಾರ್ಜಿಂಗ್ ಮಾಡ್ಕೊಳ್ಳೋಕೆ ಅವ್ರ ಹತ್ರ ಪರ್ಮಿಷನ್ ಕೇಳಿದೆ, ಅವರು ಕ್ಲಿಯರಾಗಿ ಹೇಳ್ಬಿಟ್ರು ಆಗಲ್ಲ ಗುರು ಅಂತ. ಹಾಗಾಗಿ ಏನು ಪ್ಲಾನ್ ಮಾಡ್ಕೊಂಡಿದ್ದೆ ಅದು ಎಡವಟ್ ಆಯಿತು. ಮಿಡಲಲ್ಲಿ ನೀವೇ ನೋಡೋದು ಎಲ್ಲಿ ಚಾರ್ಜ್ ಮಾಡ್ಕೊಂಡೆ ಅಂತ. ದೇವರು ನಮಗೆ ಅಂತ ಎಲ್ಲಾರ ಒಂದು ಜಾಗ ಇಟ್ಟೇ ಇಟ್ಟಿರ್ತಾನೆ, ಅದೆಲ್ಲ ಏನು ಸಮಸ್ಯೆ ಇಲ್ಲ. ಹಂಗಂತ ಅವ್ರೇನು ನಮ್ಗೆ ಹೆಲ್ಪ್ ಮಾಡಲಿಲ್ಲ ಅಂದ ತಕ್ಷಣ ಅವ್ರು ಕೆಟ್ಟವ್ರು ಅಂತಲ್ಲ. ಅವರು ಚಾರ್ಜ್ ಮಾಡ್ಕೊಳಕ್ಕೆ ಪರ್ಮಿಷನ್ ಕೊಡಲಿಲ್ಲ ಅಂತ ನಾನು ಎಲ್ಲೋ ರೋಡಲ್ಲೂ ನಿಂತಿಲ್ಲ. ಸೊ ಎಲ್ಲೋ ದಾರಿ ಸಿಕ್ತು, ಚಾರ್ಜ್ ಮಾಡ್ಕೊಂಡೆ, ಜೈ ಶ್ರೀರಾಮ್ ಅಂತ ನುಗ್ತಾ ಇದೀನಿ. ಇದೆಲ್ಲ ಆರ್ವಿಗೂ ಚಾರ್ಲಿಗೂ ಹೊಸ್ತೇನಲ್ಲ. ಸೊ ಬೇಜಾನ್ ಸಂಭವಗಳಾಗ್ಬಿಟ್ಟೈತೆ ಈ ಥರ. ಗಾಡಿ ಚಾರ್ಜ್ ಮಾಡ್ಕೊಡಿ ಅಂತ ಪೊಲೀಸ್ ಸ್ಟೇಷನ್ಗೆಲ್ಲ ನುಗ್ಬಿಟ್ಟಿನಿ. ಸೊ ಆ ವಿಡಿಯೋಗಳೆಲ್ಲ ನೀವು ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ನನ್ನ ಚಾರ್ಲಿ 15% ಬ್ಯಾಟ್ರಿ ಆಯಿತು ಅಂದರೆ ಈಕೋ ಮೋಡ್ಗೆ ಆಟೋಮೆಟಿಕ್ ಚೇಂಜ್ ಆಗಿಬಿಡುತ್ತೆ. ಸದ್ಯಕ್ಕೆ ಇವಾಗ ಅದೇ ಆಯಿತು. 15% ಅಂದರೆ 23 ಕಿಲೋಮೀಟರ್ ರೇಂಜ್ ಇರುತ್ತೆ. ಈಕೋ ಮೋಡಲ್ಲಿ ಗಾಡಿ 42 ಕಿಲೋಮೀಟರ್ಗಿಂತ ಜಾಸ್ತಿ ಸ್ಪೀಡಲ್ಲಂತೂ ಹೋಗಲ್ಲ. ಸದ್ಯಕ್ಕೆ ರಿಂಗ್ ರೋಡಿಗೆ ರೀಚ್ ಆಗೋಯ್ತು. ಇಲ್ಲಿಂದ ನಮ್ಮ ಮನೆ ಒಂದು 7-8 ಕಿಲೋಮೀಟರ್ ಇದೆ, ಸೇಫಾಗಿ ಹೋಗ್ಬಿಡ್ಬೋದು. ಮತ್ತೆ ಇನ್ನೊಂದ್ಸಲ ಕೇಳ್ಕೊತಾ ಇದೀನಿ, ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಿದ್ರೆ, ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬಿಡಿ. ಫೇಸ್ಬುಕ್ಕಲ್ಲಿ ಏನಾದ್ರು ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಹೋಗ್ಬಿಟ್ಟು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ನನಗೆ ಸಖತ್ ಹೆಲ್ಪ್ ಆಗುತ್ತೆ. ಇನ್ನು 10 ಕಿಲೋಮೀಟರ್ ರೇಂಜ್ ಇದೆ, ನಮ್ಮ ಮನೆಗೆ ಇನ್ನು 1 ಕಿಲೋಮೀಟರ್ ಇದೆ. ಸದ್ಯ ಸೇಫ್ ಆಗಿ ಏನು ಸಮಸ್ಯೆ ಇಲ್ಲದೆ ರೀಚ್ ಆಗಾಯ್ತು. ಸಮಸ್ಯೆ ಕೊಡಕ್ಕೆ ಲಕ್ಷ ಜನ ಇದ್ರೆ ಕಾಯಕ್ಕೆ ಕೋಟಿ ಜನ ಅವರೇ ಅಂತ ನಂಬೋರ್ ನಾನು. ಇವಾಗ ಲಕ್ಷ ಕೋಟಿ ಆಗಿದೆಯಾ, ಕೋಟಿ ಲಕ್ಷಕ್ಕೆ ಕಡಿಮೆ ಆಗಿದೆಯಾ ಅಂತ ನಿಮ್ಗೆ ಏನಾರು ಎಕ್ಸ್ಪೀರಿಯನ್ಸ್ ಇತ್ತು ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. HD ಕೋಟೆಯ ಎನ್ ಬೇಗೂರಿಂದ Mysore ಗೆ ಸದ್ಯಕ್ಕೆ ನಮ್ಮ ಮನೆಗೆ ರೀಚ್ ಆಗಾಯ್ತು. ನೋಡಿ, 49 ಕಿಲೋಮೀಟ್ರ್ ಹ್ಯಾಂಡ್ ಪೋಸ್ಟಿಂದ ನಾನ್ ಸ್ಟಾಪ್ ಆಗಿ ರೈಡ್ ಮಾಡ್ಕೊ ಬಂದೆ. ಇವತ್ತು ಟೋಟಲ್ ಡಿಸ್ಟೆನ್ಸ್ ಬಂದು 151 ಕಿಲೋಮೀಟರ್ ರೈಡ್ ಮಾಡಿದ್ದೀನಿ EV ಸ್ಕೂಟ್ರಲ್ಲಿ, ಝೀರೋ ಪೊಲ್ಯೂಷನಲ್ಲಿ. ನನಗೆ ಈ ರೈಡಲ್ಲಿ ಎಷ್ಟು ಪೆಟ್ರೋಲ್ ದುಡ್ಡು ಸೇವ್ ಆಯಿತು ಅನ್ನೋಕ್ಕಿಂತ ನನ್ನ ಕಡೆಯಿಂದ ಎಷ್ಟು ಪೊಲ್ಯೂಷನ್ನ ಕಂಟ್ರೋಲ್ ಮಾಡಿದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವಾಗ ಏನು ಬರುವಾಗ ಚಾರ್ಜಿಂಗಿಗೆ ಹೆಲ್ಪ್ ಮಾಡಿದ್ರು, ನಾನು ದುಡ್ಡು ಕೊಡಕ್ಕೆ ಹೋದ್ರು ಅವ್ರು ತಗೊಳ್ಳಿಲ್ಲ. ಅವರ ಸಹಾಯಕ್ಕೆ ನನ್ನ ಧನ್ಯವಾದಗಳು. ಮುಂದಿನ ರೈಡಲ್ಲಿ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೂ ನಮಸ್ಕಾರಗಳು. ಮರಿದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.